ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ suttamuttalu youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಈ ಪ್ರಪಂಚದಲ್ಲಿರೋ 7 ಕ್ಲಾಸಿಕ್ ನೈಸರ್ಗಿಕ ಅದ್ಭುತಗಳ ಬಗ್ಗೆ ಗೊತ್ತಿರುತ್ತೆ. ಆಕಾಶದಲ್ಲಿ ನೈಸರ್ಗಿಕ ಬೆಳಕಿನ ಪ್ರದರ್ಶನವನ್ನು ನೀಡೋ ಅರೋರಾ ಬೋರಿಯಲಿಸಿಸ್, ಕೊಲರಾಡೋ ನದಿಯಿಂದ ಕಿತ್ತಿದ ಆರಿಜೋನಾದಲ್ಲಿರೋ ಗ್ರ್ಯಾಂಡ್ ಕೆನಾನ್ ಕೊಳ್ಳ, ಆಸ್ಟ್ರೇಲಿಯಾದ ಕರಾವಳಿಯಲ್ಲಿರೋ ವಿಶ್ವದ ಅತಿ ದೊಡ್ಡ ಗ್ರೇಟ್ ಬ್ಯಾರಿಯರ್ ರೀಫ್, ಹಿಮಾಲಯದಲ್ಲಿರುವ ಭೂಮಿಯ ಅತಿ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್, ಜಾಂಬಿಯಾ ಮತ್ತು ಜಿಂಬಾಬ್ವೆ ನಡುವಿನ ವಿಕ್ಟೋರಿಯಾ ಜಲಪಾತ, ಇದೇ ಸಾಲಿಗೆ ಸೇರುವ ಪ್ರಾಕೃತಿಕ ಅದ್ಭುತಗಳಲ್ಲಿ ಒಂದಾದ ಮೃತ ಸಮುದ್ರ ಅಥವಾ deadsea ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಒಂದು ಸಮುದ್ರವನ್ನು ಸತ್ತಿದೆ ಅಂತ ಯಾಕೆ ಕರೀತಾರೆ? ಪ್ರಕೃತಿಯ ವಿಚಿತ್ರವಾದ ಭಾಗ ಆಗಿರೋ ಈ ಸಮುದ್ರದಲ್ಲಿ ನಾವು ತೇಲ್ಬೋದಂತ ನಿಮಗೆ ಗೊತ್ತಾ? ಭೂಮಿಯ ಮೇಲಿನ ಅತ್ಯಂತ ನಿಗೂಢ ಮತ್ತು ಮೋಡಿ ಮಾಡೋ ಸ್ಥಳಗಳಲ್ಲಿ ಈ deadsea ಕೂಡ ಒಂದಾಗಿದೆ. ಮೃತ ಸಮುದ್ರ ನಮ್ಮ ಗ್ರಹದ ಅತ್ಯಂತ ಆಸಕ್ತಿದಾಯಕ ಸ್ಥಳಗಳಲ್ಲಿ ಒಂದಾಗಿದೆ. ಆಶ್ಚರ್ಯಕರವಾಗಿ ಯಾವುದೇ ಸಸ್ಯ ಅಥವಾ ಪ್ರಾಣಿಗಳು ಈ ಸಮುದ್ರದಲ್ಲಿ ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಸಮುದ್ರ ಔಷಧೀಯ ಮತ್ತು ಚಿಕಿತ್ಸಕ ಪರಿಹಾರಗಳ ಮೂಲವಾಗಿ ಗುರುತಿಸಲ್ಪಟ್ಟಿದೆ. ಈ ಸಮುದ್ರ ಪ್ರವಾಸಿಗರು ಮತ್ತು ಸಂಶೋಧಕರ ಆಸಕ್ತಿಯನ್ನು ಕೆರಳಿಸುತ್ತೆ. ಬನ್ನಿ, ಹಾಗಿದ್ರೆ ತಡ ಯಾಕೆ? ಈ ಸಮುದ್ರದ ಬಗ್ಗೆ ಇನ್ನೂ ಹೆಚ್ಚು ಆಸಕ್ತಿಕರ ಮಾಹಿತಿಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇದಕ್ಕೂ ಮೊದಲು ನೀವು ನಮ್ಮ suttamuttalu youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ವೀಕ್ಷಕರ, ಮಧ್ಯಪ್ರಾಚ್ಯದ ಹೃದಯ ಭಾಗದಲ್ಲಿ ನೆಲೆಗೊಂಡಿರೋ ಮೃತ ಸಮುದ್ರದ ಪೂರ್ವಕ್ಕೆ ಜೋರ್ಡಾನ್ ಮತ್ತು ಪಶ್ಚಿಮಕ್ಕೆ ಇಸ್ರೇಲ್ ದೇಶಗಳಿದ್ದಾವೆ. ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ನಡುವೆ ಜೋರ್ಡಾನ್ ರಿಫ್ಟ್ ಕಣಿವೆಯಲ್ಲಿರೋ ಭೂಕುಸಿತದಿಂದಾಗಿ ಈ ಉಪ್ಪು ಸರೋವರ ನಿರ್ಮಾಣವಾಗಿದೆ. ಈ deadsea ಭೂಮಿಯ ಮೇಲಿನ ಅತ್ಯಂತ ಕಡಿಮೆ ಬಿಂದುವನ್ನು ಬಿರುದನ್ನು ಹೊಂದಿದೆ. ಈ ಮೃತ ಸಮುದ್ರ ಸಮುದ್ರ ಮಟ್ಟಕ್ಕಿಂತ ಸರಿಸುಮಾರು 430 ಮೀಟರ್ ಅಥವಾ 1410 ಅಡಿ ಕೆಳಗಡೆ ಇದೆ. ಇದು ಈ ಗ್ರಹದ ಅತ್ಯಂತ ಆಳವಾದ ಭೂ ತಗ್ಗು ಪ್ರದೇಶ ಆಗಿದೆ. ಮೃತ ಸಮುದ್ರದಲ್ಲಿ ಹೇರಳವಾಗಿರೋ ಉಪ್ಪು ಮತ್ತು ಇತರ ಖನಿಜಗಳು ಮಳೆ ನೀರಿನಿಂದ ಬಂಡೆಗಳ ಸವೆತದಿಂದ ಪಡೆಯಲ್ಪಡ್ತವೆ. ವಾತಾವರಣದಲ್ಲಿನ ಇಂಗಾಲದ ಡೈಆಕ್ಸೈಡ್ನೊಂದಿಗೆ ಪ್ರತಿಕ್ರಿಯಿಸಿ ಕಾರ್ಬನಿಕ್ ಆಮ್ಲವನ್ನು ರೂಪಿಸ್ತವೆ. ಇದು ಮಳೆ ನೀರನ್ನ ಸ್ವಲ್ಪ ಆಮ್ಲೀಯವಾಗಿರಿಸುತ್ತೆ. ಈ ಆಮ್ಲೀಯ ಮಳೆ ನೀರು ನಂತರ ಸಮುದ್ರದ ಬಳಿಯ ಗುಡ್ಡಗಾಡು ಪ್ರದೇಶದಲ್ಲಿ ಬಂಡೆಯೊಂದಿಗೆ ಪ್ರತಿಕ್ರಿಯಿಸಿ ಅದನ್ನು ಸವಿಸುತ್ತೆ. ಈ ಸವೆತ ನಿಧಾನ ಮತ್ತು ನಿರಂತರ ಪ್ರಕ್ರಿಯೆಯಾಗಿದ್ದು, ಇದು ಉಪ್ಪು ಮತ್ತು ಇತರ ಖನಿಜಗಳ ರಚನೆಗೆ ಕಾರಣ ಆಗುತ್ತೆ. ನಂತರ ಅವುಗಳನ್ನು ಕಲ್ಲಿನ ಪ್ರದೇಶಗಳಿಂದ ಹರಿಯುವ ಮೂಲಕ ಮೃತ ಸಮುದ್ರಕ್ಕೆ ಸಾಗಿಸಲಾಗುತ್ತೆ. ಇದು ಮೃತ ಸಮುದ್ರದ ಲವಣಾಂಶದ ಮೂಲ ಆಗಿದೆ.
ಈ ಮೃತ ಸಮುದ್ರ ಕೇವಲ ಉಪ್ಪು ಸಹಿತವಲ್ಲ, ಇದರ ಲವಣಾಂಶದ ಮಟ್ಟ ಆಶ್ಚರ್ಯಕರವಾಗಿ 34% ಸುತ್ತ ಸುಳಿದಾಡುತ್ತೆ. ಅಂದರೆ ಇದರ ಲವಣಾಂಶ ವಿಶ್ವದ ಸಾಗರಗಳಿಗಿಂತ ಸುಮಾರು 10 ಪಟ್ಟು ಹೆಚ್ಚು. ಇದರರ್ಥ ಇಲ್ಲಿರೋ ನೀರು ಉಪ್ಪು ಮತ್ತು ಖನಿಜಗಳಿಂದ ತುಂಬಿದ್ದು ಅದರಲ್ಲಿ ಬಹುತೇಕ ಏನೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇದಕ್ಕೆ ಮೃತ ಸಮುದ್ರ ಅಂತ ಹೆಸರು ಬಂದಿದೆ. ಜಲಚರಗಳಿಂದ ತುಂಬಿರೋ ಹೆಚ್ಚಿನ ಸಮುದ್ರಗಳು ಮತ್ತು ಸರೋವರಗಳಿಗಿಂತ ಭಿನ್ನವಾಗಿ ಈ ಮೃತ ಸಮುದ್ರ ಮೀನು, ಸಸ್ಯಗಳು ಮತ್ತು ಹೆಚ್ಚಿನ ರೀತಿಯ ಜೀವಗಳಿಂದ ಮುಕ್ತವಾಗಿದೆ. ಹೆಚ್ಚಿನ ಲವಣಾಂಶ ಕಠಿಣ ವಾತಾವರಣವನ್ನು ಸೃಷ್ಟಿ ಮಾಡೋದ್ರಿಂದ ಈ ನೀರು ಕೆಲವೇ ಬ್ಯಾಕ್ಟೀರಿಯಾ ಅಥವಾ ಶಿಲೀಂಧ್ರಗಳಂತಹ ಗಟ್ಟಿಮುಟ್ಟಾದ ಸೂಕ್ಷ್ಮಜೀವಿಗಳು ವಾಸ ಮಾಡೋದಕ್ಕೆ ಮಾತ್ರ ಯೋಗ್ಯವಾಗಿರುತ್ತೆ. ಮೃತ ಸಮುದ್ರದ ನೀರು ಪ್ರತಿ ಕಿಲೋಗ್ರಾಮ್ಗೆ 340 ಗ್ರಾಮ್ಗಿಂತ ಹೆಚ್ಚಿನ ಉಪ್ಪಿನ ಅಂಶವನ್ನು ಹೊಂದಿರೋ ಕಾರಣ ಈ ಸಮುದ್ರದಲ್ಲಿ ನೀರು ಇತರ ಜಲರಾಶಿಗಳಿಗಿಂತ ಸಾಂದ್ರವಾಗಿರುತ್ತೆ. ನಾವೆಲ್ಲ ನೈಸರ್ಗಿಕವಾಗಿ ಈ ಸಮುದ್ರದಲ್ಲಿ ತೇಲೋದಕ್ಕೆ ಇದೇ ಕಾರಣ ನೋಡಿ. ಮೃತ ಸಮುದ್ರದ ಅತ್ಯಂತ ಪ್ರಸಿದ್ಧ ಮತ್ತು ಮೋಜಿನ ಅಂಶ ಅಂತಂದರೆ ಅದು ತೇಲುವ ವಿದ್ಯಮಾನ. ಅದರ ನಂಬಲಾಗದಷ್ಟು ಹೆಚ್ಚಿನ ಉಪ್ಪಿನ ಅಂಶದಿಂದಾಗಿ ನೀವು ಅನುಭವಿಸೋ ಯಾವುದೇ ರೀತಿಯ ತೇಲುವಿಕೆಯನ್ನು ಇದು ಒದಗಿಸುತ್ತೆ. ನೀವು ಅಕ್ಷರಶಃ ಈ ಸಮುದ್ರದಲ್ಲಿ ಆರಾಮದಾಯಕವಾಗಿ ಹಾಸಿಗೆ ಮೇಲೆ ಹೇಗೆ ಮಲ್ಕೊಂಡಿರ್ತೀರಲ್ವ, ಹಾಗೆ ಸಲೀಸಾಗಿ ತೇಲ್ಬೋದು. ನಿಮಗೆ ಗೊತ್ತಿಲ್ಲದೆ ನೀವು ನೀರಿನ ಮೇಲ್ಮೈಯಲ್ಲಿ ತೇಲ್ತಾ ಇರ್ತೀರ. ಈ ತೇಲೋ ಪರಿಣಾಮ ಏನಿದೆ, ಇದು ವಿಲಕ್ಷಣ ಆಕರ್ಷಣೆ ಏನಲ್ಲ, ಇದು ಮೃತ ಸಮುದ್ರದ ವಿಶಿಷ್ಟ ರಾಸಾಯನಿಕ ಸಂಯೋಜನೆಯ ನೇರ ಪರಿಣಾಮ ಆಗಿದೆ. ಇಲ್ಲಿ ಕರಗಿದ ಲವಣಗಳು ನೀರಿನ ಸಾಂದ್ರತೆಯನ್ನು ಹೆಚ್ಚಿಸುತ್ತೆ, ಜನ ಸೇರಿದಂತೆ ಎಲ್ಲ ವಸ್ತುಗಳನ್ನು ತೇಲೋದನ್ನು ಸುಲಭಗೊಳಿಸುತ್ತೆ. ಆದ್ದರಿಂದ ಇಲ್ಲಿ ಅನುಭವಿ ಈಜುಗಾರರಾಗಲಿ ಅಥವಾ ಇದುವರೆಗೆ ಸ್ವಿಮ್ಮಿಂಗೇ ಮಾಡದಿರೋ ಯಾವುದೇ ವ್ಯಕ್ತಿಯಾಗಿರಲಿ, ಈ ಸಮುದ್ರದಲ್ಲಿ ಒಂದು ರೀತಿಯ ಭಿನ್ನವಾದ ಅನುಭವ ಆಗುತ್ತೆ. ಈ ಮೃತ ಸಮುದ್ರದ ಖ್ಯಾತಿ ಆಧುನಿಕ ಆವಿಷ್ಕಾರ ಏನಲ್ಲ, ಇದು ಸಾವಿರಾರು ವರ್ಷಗಳ ಹಿಂದಿನ ಪರಂಪರೆಯಾಗಿದೆ. ಒಂದು ದಂತಕಥೆಯ ಪ್ರಕಾರ ಪ್ರಸಿದ್ಧ ಈಜಿಪ್ಟ್ನ ರಾಣಿ ಕ್ಲಿಯೋಪಾತ್ರ ಮೃತ ಸಮುದ್ರದ ಸೌಂದರ್ಯ ಚಿಕಿತ್ಸೆಗಳಿಂದ ಆಕರ್ಷಿತಳಾಗಿದ್ಲು. ಆ ಪ್ರದೇಶದಲ್ಲಿ ಸೌಂದರ್ಯವರ್ಧಕ ಕಾರ್ಖಾನೆಗಳನ್ನು ನಿರ್ಮಾಣ ಮಾಡ್ತಾಳೆ. ಆ ಕಾರ್ಖಾನೆಗಳು ಮೃತ ಸಮುದ್ರದ ಖನಿಜಗಳು ಮತ್ತು ಮಣ್ಣಿನಿಂದ ತಯಾರಿಸಿದ ಚರ್ಮದ ಆರೈಕೆ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾಯಿದ್ವು. ಕ್ಲಿಯೋಪಾತ್ರ ತನ್ನ ಪೌರಾಣಿಕ ಸೌಂದರ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಇವುಗಳನ್ನು ಬಳಸ್ತಾ ಇದ್ಲು. ಅಷ್ಟೇ ಅಲ್ಲ, ಕ್ಲಿಯೋಪಾತ್ರ ಮೃತ ಸಮುದ್ರದಲ್ಲಿಯೇ ಮೊದಲ ದಾಖಲಿತ ಸೌಂದರ್ಯ ಸ್ಪಾಗಳಲ್ಲಿ ಒಂದನ್ನು ಸ್ಥಾಪಿಸೋದಕ್ಕೆ ಹೆಸರುವಾಸಿಯಾಗಿದ್ಲು. ಮೃತ ಸಮುದ್ರ ತೇಲುವಿಕೆಯ ಹೊರತಾಗಿ ಅನೇಕ ಖನಿಜಗಳ ಸಂಪತ್ತಿಗೆ ಹೆಸರುವಾಸಿಯಾಗಿದೆ. ಸಾವಿರಾರು ವರ್ಷಗಳಿಂದ ಹಲವಾರು ಚಿಕಿತ್ಸಕ ಗುಣಲಕ್ಷಣಗಳಿಗಾಗಿ ಇದು ಪ್ರಸಿದ್ಧ ಆಗಿದೆ. ಮೃತ ಸಮುದ್ರದ ನೀರು ಮಣ್ಣು, ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ಪೊಟ್ಯಾಷಿಯಂ ಮತ್ತು ಬ್ರೋಮಿಯಂ ಸೇರಿದಂತೆ ವಿವಿಧ ಖನಿಜಗಳಿಂದ ಸಮೃದ್ಧವಾಗಿದೆ.
ಈ ಖನಿಜಗಳು ಚರ್ಮದ ಸ್ಥಿತಿಯನ್ನು ಶಮನಗೊಳಿಸುತ್ತವೆ, ಸ್ನಾಯು ನೋವನ್ನು ನಿವಾರಿಸುತ್ತವೆ, ಬ್ಲಡ್ ಸರ್ಕ್ಯುಲೇಷನನ್ನು ಸುಧಾರಿಸುತ್ತೆ. ಈ ರೀತಿಯಾದ ಆರೋಗ್ಯ ಪ್ರಯೋಜನವನ್ನು ಪಡೀಲಿಕ್ಕೆ ಅಂತಲೇ ಪ್ರಪಂಚದ ಮೂಲೆ ಮೂಲೆಗಳಿಂದ ಜನ ಇಲ್ಲಿ ಸ್ನಾನ ಮಾಡೋದಕ್ಕೆ ಮತ್ತು ಈ ನೀರಿನಿಂದ ಚಿಕಿತ್ಸಕ ಪ್ರಯೋಜನಗಳನ್ನು ಪಡೆಯೋದಕ್ಕೆ ಬರ್ತಾರೆ. ಸೋರಿಯಾಲಿಸಿಸ್ನಂತಹ ಚರ್ಮದ ಕಾಯಿಲೆಗಳಿಗೆ ಪರಿಹಾರವನ್ನು ಬಯಸೋರಿಗೆ ಮೃತ ಸಮುದ್ರ ಜನಪ್ರಿಯ ತಾಣ ಆಗಿದೆ ಎಂಬುದರಲ್ಲಿ ಆಶ್ಚರ್ಯವೇನಿಲ್ಲ. ಯಾಕೆಂದರೆ ಸೂರ್ಯ, ಉಪ್ಪು ನೀರು ಮತ್ತು ಖನಿಜಗಳ ಸಂಯೋಜನೆ ಚಿಕಿತ್ಸಕ ಪರಿಣಾಮಗಳನ್ನು ಬೀರುತ್ತೆ. ಮೃತ ಸಮುದ್ರದ ಮೈಕ್ರೋಕ್ಲೈಮೇಟ್ ಕೂಡ ಕ್ಷೇಮ ತಾಣವಾಗಿ ಪ್ರಖ್ಯಾತವಾಗಿದೆ. ಹೆಚ್ಚಿನ ವಾಯುಭಾರ ಮಾಪನ ಒತ್ತಡದಿಂದಾಗಿ ಈ ಪ್ರದೇಶದಲ್ಲಿನ ಗಾಳಿ ಶುಷ್ಕ ಮತ್ತು ಆಮ್ಲಜನಕ ಸಮೃದ್ಧವಾಗಿದೆ. ಮೃತ ಸಮುದ್ರಕ್ಕೆ ಯಾವುದೇ ಹೊರ ಹರಿವು ಇಲ್ಲ. ನೀರು ಪ್ರಾಥಮಿಕವಾಗಿ ಜೋರ್ಡಾನ್ ನದಿಯಿಂದ ಮೃತ ಸಮುದ್ರಕ್ಕೆ ಹರಿಯುತ್ತೆ, ಆದರೆ ಅದು ಹೊರ ಹೋಗೋದಿಲ್ಲ. ನೀರು ಆವಿಯಾಗುವಿಕೆಯ ಮೂಲಕ ಮಾತ್ರ ಹೊರಹೋಗುತ್ತೆ. ಈ ಪ್ರದೇಶದ ಬಿಸಿ ಮತ್ತು ಶುಷ್ಕ ವಾತಾವರಣದಲ್ಲಿ ವೇಗವಾಗಿ ಇದು ನಡೆಯುವ ಪ್ರಕ್ರಿಯೆಯಾಗಿದೆ. ಈ ಹೊರಹರಿವಿನ ಕೊರತೆ ಮೃತ ಸಮುದ್ರದಲ್ಲಿ ನೀರು ಉಪ್ಪಾಗಿರೋದಕ್ಕೆ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ನೀರು ಆವಿಯಾಗ್ತಿದ್ದಂತೆ ಅದು ಲವಣಗಳು ಮತ್ತು ಖನಿಜಗಳನ್ನು ಬಿಟ್ಬಿಡುತ್ತೆ. ಅದು ಕಾಲಾನಂತರದಲ್ಲಿ ಹೆಚ್ಚು ಸಂಗ್ರಹಗೊಳ್ಳೋದ್ರ ಮೂಲಕ ಲವಣಾಂಶವನ್ನು ಹೆಚ್ಚಿಸ್ಕೊಳ್ಳುತ್ತೆ. ಇದು ಸಾವಿರಾರು ವರ್ಷಗಳಿಂದ ನಡೀತಿರೋ ಒಂದು ಪ್ರಕ್ರಿಯೆ ಆಗಿರೋದ್ರಿಂದ ಪ್ರಪಂಚದಲ್ಲಿಯೇ ಈ ಸಮುದ್ರದ ಲವಣದ ಸಾಂದ್ರತೆ ಹೆಚ್ಚಾಗಿರೋದಕ್ಕೆ ಕಾರಣ ಆಗಿದೆ. ವೀಕ್ಷಕರೇ, ಈ ಸಮುದ್ರ ಕಾನಾನ್ಯರು, ಇಸ್ರೇಲಿಯನ್ನರು, ಗ್ರೀಕರು, ರೋಮನ್ನರು, ಬೈಜಾಂಟನ್ಗಳು, ಒಟ್ಟೋಮನ್ನರು ಸೇರಿದಂತೆ ಹಲವಾರು ನಾಗರಿಕತೆಗಳ ಉಗಮ ಮತ್ತು ಪತನವನ್ನು ಕಂಡಿದೆ. ಈ ಸಮುದ್ರ ಪ್ರತಿಯೊಂದು ಸಂಸ್ಕೃತಿಗಳ ಮೇಲೆ ತನ್ನದೇ ಛಾಪನ್ನು ಬಿಟ್ಟಿದೆ. ಇದು ಇತಿಹಾಸ ಮತ್ತು ಪರಂಪರೆಯ ಶ್ರೀಮಂತಿಕೆಗೆ ಕೊಡುಗೆ ನೀಡಿದೆ. ಇಂದು ಮೃತ ಸಮುದ್ರಕ್ಕೆ ಭೇಟಿ ನೀಡೋರು ಪುರಾತತ್ವಶಾಸ್ತ್ರದ ಸ್ಥಳಗಳು, ಪ್ರಾಚೀನ ಅವಶೇಷಗಳು ಮತ್ತು ಧಾರ್ಮಿಕ ಹೆಗ್ಗುರುತುಗಳ ಸಂಪತ್ತನ್ನು ಅನ್ವೇಷಣೆ ಮಾಡ್ಬೋದು. ಇದು ಭೂತಕಾಲದ ಒಂದು ನೋಟವನ್ನು ನೀಡುತ್ತೆ. ಈ ನೈಸರ್ಗಿಕ ಅದ್ಭುತ ಅದರ ನಿರಂತರ ಆಕರ್ಷಣೆಯ ಹೊರತಾಗಿಯೂ ಕೂಡ ಗಂಭೀರ ಪರಿಸರ ಸವಾಲನ್ನು ಎದುರಿಸ್ತಾ ಇದೆ. ಈ ಸಮುದ್ರ ಆತಂಕಕಾರಿ ದರದಲ್ಲಿ ಕಣ್ಮರೆ ಆಗ್ತಾ ಇದೆ. ಕಳೆದ ಕೆಲವು ದಶಕಗಳಲ್ಲಿ ಮೃತ ಸಮುದ್ರದ ನೀರಿನ ಮಟ್ಟ ವರ್ಷದಿಂದ ವರ್ಷಕ್ಕೆ 1 ಮೀಟರ್ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಜೋರ್ಡಾನ್ ನದಿಯಿಂದ ಹರಿಯುವ ನೀರಿನ ತಿರುವು, ಖನಿಜ ಹೊರತೆಗೆಯುವಿಕೆ ಮತ್ತು ಹವಾಮಾನ ಬದಲಾವಣೆ. ಈ ಎಲ್ಲ ಅಂಶಗಳ ಸಂಯೋಜನೆಯಿಂದಾಗಿ ಮೃತ ಸಮುದ್ರ ಮೃತವಾಗುವತ್ತ ಸಾಗ್ತಾ ಇದೆ. ಮೃತ ಸಮುದ್ರದ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆ ಈ ವಿಡಿಯೋ ಮನಸ್ಸಿಗೆ ತಟ್ಟಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.